ಮಾರ್ಚ್ 11ರಂದು ಭೂಮಿ ಕಳೆದುಕೊಂಡ ಮಾಸ್ತಿಹೊಳಿ ಗ್ರಾಮದ ನೂರಾರು ಸಂತ್ರಸ್ತರು ಕುಟುಂಬ ಸಮೇತರಾಗಿ ನೀರಾವರಿ ಕಚೇರಿ ಎದುರು ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿಭಟನೆ. hukkeri ತಾಲೂಕಿನ ಮಾಸ್ತಿಹೊಳಿ ಗ್ರಾಮದ ಸುಮಾರು 394 ಎಕರೆ 26 ಗುಂಟೆ ಜಮೀನುಗಳನ್ನು ಭೂಸ್ವಾಧೀನಪಡಿಸಿಕೊಂಡು ಪರಿಹಾರಧನ ನೀಡಲು ಅನೇಕ ಬಾರಿ ಮನವಿ, ಬೃಹತ್ ಪ್ರತಿಭಟನೆ ಮಾಡಿದ್ರೂ ಕೂಡ ಯಾವುದೇ ಪ್ರಯೋಜನ ಇಲ್ಲದಂತಾಗಿದೆ. ಆದ್ದರಿಂದ ಮಾರ್ಚ್ 11ರಂದು ಭೂಮಿ ಕಳೆದುಕೊಂಡ ಸಾವಿರಾರು ಸಂಖ್ಯೆಯ ಸಂತ್ರಸ್ತರು ಮುಖ್ಯ ಅಭಿಯಂತರರು karnataka ನೀರಾವರಿ ನಿಗಮ ಉತ್ತರ ವಲಯ ಬೆಳಗಾವಿ ಇವರ ಕಚೇರಿಗೆ ಮುತ್ತಿಗೆ ಹಾಕಲಾಗುವುದು. ನೀರಾವರಿ ಅನಿರ್ದಿಷ್ಟ ಅವಧಿಯವರೆಗೆ ಜನ, ಜಾನುವಾರು ಮತ್ತು ಮಕ್ಕಳೊಂದಿಗೆ ಮುಖ್ಯ ಅಭಿಯಂತರ ಕಚೇರಿ ಎದುರು ಧರಣಿ ಸತ್ಯಾಗ್ರಹ ಮಾಡಲಾಗುವುದು ಎಂದು ಮಾಸ್ತಿಹೊಳಿ ಗ್ರಾಮದ ರೈತ ಮುಖಂಡ ಬಾಳೇಶ್ ಮಾವನೂರಿ ಹೇಳಿದ್ರು. ಇಂದು ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡುತ್ತಾ, ಈಗಾಗಲೇ ಸಾಕಷ್ಟು ಬಾರಿ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಕಂದಾಯ ಅಧಿಕಾರಿಗಳು, ನೀರಾವರಿ ಅಧಿಕಾರಿಗಳ ಸಹಯೋಗದೊಂದಿಗೆ ಚರ್ಚಿಸಲಾಗಿದೆ. ಇದರ ಬಗ್ಗೆ ಅಧಿಕಾರಿಗಳು ಗಮನ ಹರಿಸುತ್ತಿಲ್ಲ. ಮಾಸ್ತಿಹೊಳಿ ಗ್ರಾಮದ ಒಟ್ಟು ಕ್ಷೇತ್ರ 394 ಎಕರೆ 20 ಗುಂಟೆ ನೆದ್ದಕ್ಕೆ ದಿನಾಂಕ 5/12/2017ರಿಂದ ಇಲ್ಲಿಯವರೆಗೆ ಒಟ್ಟು 15 ಬಾರಿ ಭೂ ಸ್ವಾಧೀನಪಡಿಸಿಕೊಳ್ಳಲು ಅರ್ಜಿ ಸಲ್ಲಿಸಿದ್ದೇವೆ. ದಿನಾಂಕ 27/8/2021ರಂದು ಮಾನ್ಯ ನ್ಯಾಯಾಲಯವು 27/3/2019ರಂದು ನೀಡಿದ ವಿಶೇಷ ಭೂ ಸ್ವಾಧೀನ ಅಧಿಕಾರಿಗಳು ನೀಡಿದ ವರದಿಯ ಮೇಲೆ ಕ್ರಮ ಕೈಗೊಳ್ಳಲು ಆದೇಶ ನೀಡಿದ್ದಾರೆ. ಇದಾದರೂ ಕೂಡ ನೀರಾವರಿ ಇಲಾಖೆಯವರು ಯಾವುದೇ ಕ್ರಮ ಕೈಗೊಳ್ಳದೆ ಇರುವುದರಿಂದ ಭೂಮಿ ಕಳೆದುಕೊಂಡಂತಹ ಸಂತ್ರಸ್ತರು ನ್ಯಾಯಾಂಗ ನಿಂದನೆ ಅರ್ಜಿಯನ್ನ ದಾಖಲು ಮಾಡಿರುತ್ತಾರೆ. ಇದಾದ ನಂತರ ಭೂ ಸ್ವಾಧೀನ ಪಡಿಸಿಕೊಳ್ಳದೆ ಹಾಗೂ ಪರಿಹಾರ ಧನ ನೀಡದೆ ಮಾಸ್ತಿಹೊಳ ಗ್ರಾಮದ ಜಮೀನಿನ ಪಹಣಿ ಪತ್ರಿಕೆಯಲ್ಲಿ ಏಕಾಏಕಿ karnataka ನೀರಾವರಿ ನಿಗಮ ಅಂತ ದಾಖಲು ಮಾಡಿರುತ್ತಾರೆ. ಈ ಎಲ್ಲ ಅಂಶಗಳ ಮೇಲೆ ದಿನಾಂಕ 21/12/2023ರಂದು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿದಂಗೆ ನೀರಾವರಿ ಇಲಾಖೆ ಸಿಬ್ಬಂದಿಯವರು ಹಾಗೂ ವಿಶೇಷ ಭೂ ಸ್ವಾಧೀನ ಅಧಿಕಾರಿಗಳು ಸಭೆ ಕರೆದು ಚರ್ಚಿಸಿ ದಿನಾಂಕ 28/2/2024ರಂದು ಮತ್ತೊಮ್ಮೆ ಸಭೆ ಕರೆದು ಸಮಸ್ಯೆಯನ್ನ ಇತ್ಯರ್ಥಪಡಿಸಲು ನಿರ್ಧರಿಸಲಾಯಿತು. ದಿನಾಂಕ 6/2/2024ರಂದು ಕೆಲವೊಂದು ಅಸಮರ್ಪಕ ದಾಖಲೆಗಳನ್ನ ಲಗತ್ತಿಸದೆ ಪ್ರತಿ ಅರ್ಜಿದಾರರಿಗೆ ನಿಮ್ಮ ಜಮೀನನ್ನು ಈ ಮೊದಲು ಭೂ ಸ್ವಾಧೀನಪಡಿಸಿಕೊಳ್ಳಲಾಗಿದೆ ಅಂತ ತಿಳುವಳಿಕೆ ಪತ್ರ ನೀಡಿದ್ರು. ಕಾರಣ ಭೂಮಾಲೀಕರು ರೊಚ್ಚಿಗೆದ್ದು ಅದೇ ದಿನ ಅಂದರೆ 5/2/2024ರಂದು ಮುಖ್ಯ ಅಭಿಯಂತರರ ಕಚೇರಿಗೆ ಮುತ್ತಿಗೆ ಹಾಕಿದ್ರು. ಮುತ್ತಿಗೆ ಹಾಕಿದ ನಂತರ ಸರದಿ ತಿಳುವಳಿಕೆ ಪತ್ರವನ್ನ ಹಿಂಪಡೆದು ದಿನಾಂಕ 28/2/2024ರಂದು ಭೂಸ್ವಾಧೀನ ಪ್ರಸ್ತಾವನೆಯನ್ನ ಸಲ್ಲಿಸುತ್ತೇವೆ ಎಂದು ಬರೆದು ಅಧಿಕಾರಿಗಳು ಕೊಟ್ಟಿರುತ್ತಾರೆ. ಬೀರನ್ಹೋಳ್, ಸುತ್ತಗಟ್ಟಿ, ಇಸ್ಲಾಂಪುರ್ ಗ್ರಾಮದ ಭೂಸ್ವಾಧೀನ ಪ್ರಸ್ತಾವನೆಗಳನ್ನ ಈ ಮೊದಲು ಮೇಲಧಿಕಾರಿಗಳ ಅನುಮತಿ ಇಲ್ಲದೆ ಪ್ರಸ್ತಾವನೆಯನ್ನು ಸಲ್ಲಿಸಿರುತ್ತಾರೆ. ಮಾಸ್ತಿಹೊಳಿ ಗ್ರಾಮಕ್ಕೆ ಸಂಬಂಧಪಟ್ಟಂತಹ 394 ಎಕರೆ 26 ಗುಂಟೆ ಜಮೀನುಗಳಿಗೆ ಭೂಸ್ವಾಧೀನ ಪ್ರಸ್ತಾವನೆಯನ್ನು ಸಲ್ಲಿಸಿ ಘಟನೋತ್ತರ ಮಂಜೂರಾತಿ ಪಡೆಯಲು ಮೌಖಿಕವಾಗಿ ವಿನಂತಿಸಲಾಗಿದೆ. ನಮ್ಮ ಗ್ರಾಮದ 394 ಎಕರೆ 26 ಗುಂಟೆ ಜಮೀನಿನ ಭೂಸ್ವಾಧೀನ ಪ್ರಸ್ತಾವನೆಯನ್ನ ನೀರಾವರಿ ಇಲಾಖೆಯವರು ಈ ಮೊದಲು ಬರೆದುಕೊಟ್ಟಂತೆ ದಿನಾಂಕ 28/2/2024ರ ಒಳಗಾಗಿ ಸಲ್ಲಿಸುತ್ತೇವೆ ಎಂದು ಲಿಖಿತ ಹೇಳಿಕೆ ನೀಡಿದ ಪ್ರಕಾರ ಸಲ್ಲಿಸಲು ಮತ್ತೊಮ್ಮೆ ವಿನಂತಿಸಿದರೂ ಉಪಯೋಗ ಆಗಿಲ್ಲ ಎಂದರು. ಈ ಸಂದರ್ಭದಲ್ಲಿ ರೈತರಾದ ಸಂತೋಷ್ ಪಾಟೀಲ್, ನಿಂಗಪ್ಪ ಮಲ್ಲಪ್ಪ ಮಾವನೂರಿ, ನಿಂಗಪ್ಪ ಬಾಳಪ್ಪ ಗೋಣಿ, ಭರ್ಮಾ ಬಾಳಪ್ಪ ಕಮತಿ, ಸಂಜು ಸುತಾರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಈಗ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಅಂದರೆ, ಬೆಳಗಾವಿ ಜಿಲ್ಲೆ hukkeri ತಾಲೂಕಿನ ಮಾಸ್ತಿಹೊಳಿ ಗ್ರಾಮದ ಸುಮಾರು 394 ಎಕರೆ 26 ಗುಂಟೆ ಜಮೀನಿಗೆ ನೀರಾವರಿ ಇಲಾಖೆ ಹಾಗೂ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳು ಪರಿಹಾರ ಧನ ವಿತರಿಸಿದ್ದ ಬಗ್ಗೆ ಅದು ಹೈಕೋರ್ಟ್ ಆರ್ಡರ್ ಐತೆ, ಅದನ್ನ ಬಿಡೋಣ್ರಿ. ಈಗ ಏನಾಗಿತ್ತು ಅಂದ್ರೆ, ನಾವು ಡಿಸೆಂಬರ್ 21, 2023ರಂದ ಒಂದು ಬೃಹತ್ ದೊಡ್ಡ ಪ್ರತಿಭಟನೆ ಮಾಡಿದ್ವು. ಎಷ್ಟು ಅಂದ್ರೆ ಒಂದು 600-700 ಜನ ಸೇರಿ ಜಿಲ್ಲಾಧಿಕಾರಿ ಕಚೇರಿ ಹಾಗೂ ಮುಖ್ಯ ಅಭಿಯಂತರ ಉತ್ತರವಲ್ಲಿ ಬೆಳಗಾವಿಯಲ್ಲಿ ಪ್ರತಿಭಟನೆ ಮಾಡಿದ ವೇಳೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ DC ಅವರು ಪ್ಲಸ್ ಸಿ ಅವರು ಎಲ್ಲ ಫೈನಲ್ ಏನಂದ್ರೆ ಫೆಬ್ರವರಿ 28 ಒಂದು ಮೀಟಿಂಗ್ ಮಾಡ್ತಾವ ಅಂತ ಹೇಳಿದ್ರು ನೀರಾವರಿ ಇಲಾಖೆಗೆ. ಮತ್ತೆ DC ಅವರು ಸತೀಶ್ ಜಾರಕಿಹೊಳಿ ಸಾಹೇಬರು ಅಂತ ಟೈಮ್ ಕೊಟ್ರು. ಅವ್ರು ಏನು ಮಾಡ್ರ ಅಷ್ಟ್ರೊಳಗೆ ಅಂದ್ರೆ ನಮ್ಮ ಹೈಕೋರ್ಟ್ ಆರ್ಡರ್ ಆಗಿ 4 ತಿಂಗಳ ಫೆಬ್ರವರಿ 6 ಮುಗಿತಿತ್ತು. ಅದನ್ನ ಇದ ಪಿಟಿಷನ್ ಕ್ಯಾನ್ಸಲ್ ಮಾಡೋ ಸಂಬಂಧ DC ಅವ್ರಿಗೆ ಮತ್ತು ನಮ್ಮ ಸಾಹುಕಾರ ಗೊತ್ತಿಲ್ಲದ ಒಂದು ರೈತರಿಗೆ ಈಗಾಗಲೇ ಸ್ವಾಧೀನ ಪಡಿಸ್ಕೊಂಡ ಅಂತೇಳಿ ಒಂದು ನೋಟಿಸ್ ಬಿಟ್ಟರು. ಸ್ವಾಧೀನ ಪಡಿಸ್ಕೊಂಡು ಅಂತೇಳಿ ಅಂದ್ರೆ ಇದು ಮೋಸ ಮಾಡಕ್ಕೆ ಹೋದ್ರು. ಅದನ್ನ ತೊಗೊಂಡು ನಾವು ರಾತ್ರಿ ಡಿಸೆಂಬರ್ 6ನೇ, ಇದು ಫೆಬ್ರವರಿ 6ನೇ ತಾರೀಕು ಸಿ ಆಫೀಸ್ದಾಗ ರಾತ್ರಿ 5 ಗಂಟೆ ತನಕ ಕೂತರು. ಅಲ್ಲಿ ಕೂತು ಆ ದಿವಸ ಏನು ಬರೆದು ಕೊಟ್ರಂದ್ರೆ ಅವ್ರ ಫೇಕ್ ಡಾಕ್ಯುಮೆಂಟ್ ರಾತ್ರಿ ಸಲ್ಲಿಸ್ತಾವ ಅಂತ ಹೇಳಿದ್ರು ಅವ್ರು. ಆ ಪ್ರಕಾರ ಫೆಬ್ರವರಿ 22ದಾಗ ಸುಮ್ಮಿದ್ದು. ಆತರ ನಂತರ ಕೇಳತ್ಲೆ ಸಿ ಅವರ ತಾಳೂರ್ ಮೇಲೆ ಹಾಕ್ತಾರೋ, ತಾಳೂರ್ದವ್ರು ಸಿ ಅವ್ರ ಮೇಲೆ ಹಾಕ್ತಾರೋ, ಒಟ್ಟ ನಮ್ಮ ಹಚ್ಕೊಳಕ್ ತಯಾರಿಲ್ಲ. ಅದಕ್ಕೆ ನಾವು ಈಗ ಮೇನ್ ಏನು ಮಾಡಿದೇವು ಅಂದ್ರೆ, ನಾಳೆ ಮಾರ್ಚ್ 11ನೇ ತಾರೀಕ ಬೆಳಗ್ಗೆ 11 ಸಚಿವ್ರ ತಕ ಅವ್ರಿ ನಮ್ಮನ್ನ ಬಿಟ್ಟ ಸರ್ ಹಂಗದಾವ ಹಿಂಗದಾವ ಅಂತೇಳಿ ಅವ್ರು ಅನೇಕ ಬಾರಿ ಸಚಿವ್ರನ್ನ ಭೇಟಿಗಿದ್ದಾರೆ. ಸಚಿವರು ಏನು ಹೇಳಿದಾರೆ ಅಂದ್ರೆ, ನೀವು ನಕಲಿ ದಾಖಲೆ ಕೊಟ್ರೆ ರೈತರು ಒಪ್ಪಂಗಿಲ್ಲ, ನೀವು ಕೆಲಸ ಮಾಡ್ಬೇಕಾಯ್ತಿ. ಅವ್ರ ಮನೆಗೆ ಒಂದು 10 ಸಾರಿ ಹೋಗ್ಯಾರ ಅವ್ರು. CE, CAO, executive engineer ಎಲ್ಲರೂ ಹೋಗ್ಯಾರ, SLO, special DC ಎಲ್ಲರೂ ಹೋಗ್ಯಾರ. ಆದ್ರೆ ಈ ದಾಖಲೆ ತೋರ್ಸಾತ್ಲೆ ಮಾನ್ಯ ಸಚಿವರು ಏನು ಹೇಳಿದಾರೆ ಅಂದ್ರೆ, ನೀವು ನಕಲಿ ದಾಖಲೆ ತರಾಕ್ ಹೋಗ್ಬೇಡ್ರಿ ನನ್ನ ಮುಂದೆ, ನಕಲಿ ದಾಖಲೆ ರೈತರು ಒಪ್ಪೋದಿಲ್ಲ, ಮತ್ತ ಸರ್ಕಾರ ಕೊಡ್ತೈತಿ, ನೀವು ಕೆಲಸ ಮಾಡ್ರತ್ ಹೇಳಿದಾರ ಅವ್ರು. ಇನ್ನೇನ್ ಹೇಳ್ಬೇಕು ಹೇಳ್ರಿ ಸಚಿವರು.
ಸರ್, ಈಗ ನಕಲಿ ದಾಖಲಾತಿಗಳು ಇವ್ರು ಯಾಕೆ ನಕಲಿ ದಾಖಲಾತಿಗಳು ತರಾಕತ್ತಾರ ಸರ್? ಇವ್ರು ಏನ ಇವರೆಲ್ಲ ಏನ ಅಧಿಕಾರಿಗಳು ನಿಮ್ಮೆಲ್ಲ ಹೊಲಗಳದ್ದು ರೊಕ್ಕ ಗಿಕ್ಕ ಎಲ್ಲ ಬಳಸ್ಕೊಂಡ್ ಏನೆಲ್ಲ ಅವ್ರು ತಿಂದು ಬಿಟ್ಟಾರೋ ಹೆಂಗೋ ಏನ್ ಸರ್ ಇದ?
ಈಗ ಅವ್ರು ಯಾಕೆ ಹಿಂಗ್ ಮಾಡತ್ತಾರ ನಮ್ಗ ತಿಳಿಯೋದಾಗೈತಿ.
ಯಾಕಂದ್ರ ಹೊಲಗಳು ನಿಮ್ಮೂರಿ, ನ್ಯಾಯ ಸಿಗ್ಬೇಕಾಗಿದ್ದು ನಿಮಗ, ನಿಮಗ ನ್ಯಾಯ ಕೊಡ್ಸಕ್ ಅವರೇ ತ್ರಾಸ ತೊಗೊಳಕತ್ತಾರ್ರಿ.
ನಮ್ಮ ಅದ ಇನ್ನೇನ್ ಹೇಳಲ್ಲ, ಒಬ್ಬರ ಮ್ಯಾಗ
ಒಬ್ರ ಮ್ಯಾಗ ಒಬ್ರು ಹಾಕ್ತಾರ್ರಿ. ಒಬ್ಬ ಅಧಿಕಾರಿ
ಇದನ್ನೇ ನಮಗೆ ಏನನ್ನೋದು ಗೊತ್ತಾಗ್ತಾ ಇಲ್ಲ.
ಅಲ್ಲ, ಮಾಡಂತನ್ನೋದಕ್ಕಿಂತ ಅವರು ಅಧಿಕಾರಿ ಅಲ್ವಾ?
DC ಅವ್ರ ಮುಂದೆ ಇವ್ರ ಕಾಗದಪತ್ರಗಳು ಪರಿಶೀಲನೆ ಆಗಿದಾವ. ಒಂದು ಇವ್ರ ಕಾಗದಪತ್ರ
ತೂ ತೂ ಅಂತ ಉಗುಳಿದಾರ ಅವ್ರು.
ಯಾಕೆ ಈಗ ಈ ಅಧಿಕಾರಿ ಮಾಡಲಿಲ್ಲ ಅಂದ್ರೆ DC ಅವ್ರಿಗೆ ಕ್ರಮ ತಗೋಬೋದಲ್ಲ, ಅವ್ರು ಯಾಕೆ ಕಮ್ ಕೂಡ್ತಾ ಇದ್ದಾರೆ?
DC ಅವ್ರು ಹೆಂಗ್ ಕ್ರಮ ತಗೊಳಕ್ ಬರ್ತದೆ? ಇಲಾಖೆ ಬೇರೆ ಆಗೈತಿ. DC ಅವ್ರ ಹೆಂಗ್ ಕ್ರಮ ಮಾಡತ್ ಹೇಳೋರು ಅಷ್ಟರಲ್ಲ, ಅವ್ರು ಕೆಲಸ ಮಾಡತ್ ಹೇಳ್ಯಾರ ಅವ್ರು. DC ಅವರು ಹೇಳ್ಯಾರು, ಉಸ್ತುವಾರಿ ಸಚಿವರು ಹೇಳ್ಯಾರು, ನಮ್ಮ MLAನೂ ಅವ್ರ ಪಾಪ ಸತತ ಪ್ರಯತ್ನ ಮಾಡಿದಾರ. ನಾವು ಹಗಲು ರಾತ್ರಿ.
ನಾ ಸಾಲಿ ಹುಡುಗರು ಸಹಿತ ಕರಾವ್ರ ನಾವು.
ಮತ್ತೆ ಇನ್ನೊಂದ್ರಿ, ಅಲ್ಲಿ ಹೆಣ್ಣು ಮಕ್ಕಳಿಗೆ ಏನಾರು ಅನಾಹುತ ಅವರ ಸಂಬಂಧ ಏನ ಒಟ್ಟಾಗತೈತಿ, ಇವ್ರು 7 ಮಂದಿ ಅಧಿಕಾರ ಸಂಬಂಧ ನಾವು ದೊಡ್ಡ ಪ್ರಮಾಣ ಹೆಣ್ಣು ಮಕ್ಕಳ ಜಾಸ್ತಿ ಬರೋರು ಅವರು.
ಅವ್ರು ಹೇಳಿದ್ರು ಅಥವಾ ಸಚಿವರು ಹೇಳಿದ್ರು ಅಧಿಕಾರಿಗಳು ಕೇಳ್ತಾ ಇಲ್ಲ ಅಲ್ಲ, ಏನು ಕಾರಣ ಇರ್ಬೋದು?
ಅವ್ರ ಸಚಿವರು ಅನ್ಕಾರೆ ಆಫೀಸ್ಗೆ 2-3 ಸರಿ ಬಂದ್ ಹೋಗ್ಯಾರ್ರಿ, ಮೀಟಿಂಗು 2 ಸರ್ತಿ ತಗೊಂಡ್ರು. ಅವ್ರ ಮುಂದೆ ಒಂದ್ ಹೇಳ್ತಾರೋ, ಹಿನ್ನೆಲೆ ಅವ್ರ ಮುಂದೆ ಮಾಡ್ತಾವ ಸರ್ ಮಾಡ್ತಾವ ಸರ್ ಅಂತಾರೋ. ನಾವು ಹೋಗೋದ್ಕಲೆ ಮತ್ತೆ ಏನ್ರ ಒಂದ್ ಹೇಳ್ತಾರ, ನಾವು ಕೇಸ ಬಿಟ್ಟು ಬಿಡ್ತಾವ. ಅಟೆಸ್ಟೆಡ್ ಮಾಡಿಕೊಂಡ್ರು, ಅಟೆಸ್ಟೆಡ್ ಇಲ್ಲ. ಅದಕ್ಕಾಗಿ ನಾವು ಯಾವುದೇ ಕಾರಣಕ್ಕೆ ಯಾರು ಮಾತು ಕೇಳಂಗಿಲ್ಲ. ನಾಳೆ ಸೋಮವಾರ 11/3/24ರಂದು ನಿರಂತರ ಧರಣಿ ಮಾಡೋಣ. ಧರಣಿ ವೇಳೆಯಲ್ಲಿ ಏನಾದರೂ ಪ್ರಾಣಿ ಹಾನಿ ಆದ್ರೆ ಇವ್ರು 7 ಜನ ಕಾರಣ, ಇದು ಮಾತ್ರ ಗ್ಯಾರಂಟಿ. ಧರಣಿ ದೊಡ್ಡ ಪ್ರಮಾಣ ಒಂದು ನಾವು
ಸರ್, ಈಗ ಬೆಳಗಾವಿ ಉಸ್ತುವಾರಿ ಸಚಿವರೇ ಖುದ್ದಾಗಿ ಈ ಕೇಸನ್ನ ಹ್ಯಾಂಡಲ್ ಮಾಡ್ತಿರ್ಬೇಕಾದ್ರೆ ಅಧಿಕಾರಿಗಳು ಯಾಕೆ ಕ್ರಮ ವಹಿಸಕ್ಕೆ ಹಿಂದೇಟು ಆಗ್ತಾ ಇದ್ದಾರೆ ಅನ್ನೋದಕ್ಕೆ ಏನಾದರೂ ಬಲವಾದ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.